ಸಬ್ಬಕ್ಕಿ ಸೊಪ್ಪಿನ ಬಸ್ಸಾರು ನೀವೆಲ್ಲ ಕೇಳಿರ್ಬೋದು, ಕೆಲವರು ಮಾಡಿರಬಹುದು. ಈಗ ನಾನು ಈ ರೆಸಿಪಿನ ಹೇಳ್ಕೊಡ್ತಿದ್ದೀನಿ. ಈ ರೆಸಿಪಿ ಒಮ್ಮೆ ಮಾಡಿ ನೋಡಿ ಹೇಗಿರುತ್ತೆ ಅಂತ. ನೀವು ಒಮ್ಮೆ ತಿಂದುಬಿಟ್ರೆ ಮನೆ ಮಂದಿ ಎಲ್ಲ ಮತ್ತೆ ಮಾಡು ಮತ್ತೆ ಮಾಡಿ ಅಂತ ಕೇಳುವಂತಹ ಒಂದು ಅದ್ಭುತ ರುಚಿಯನ್ನು ಹೊಂದಿರುವಂತಹ ಸಬ್ಬಕ್ಕಿ ಸೊಪ್ಪಿನ ಬಸ್ಸಾರು. ಇದನ್ನು ಮಾಡಲು ಬೇಕಾದಂತಹ ಸಾಮಗ್ರಿಗಳೇನು ಅಂತ ನೋಡ್ತಾ ಹೋಗೋಣ. ಈಗಾಗಲೇ ನಾನು ಸಬ್ಬಕ್ಕಿ ಸೊಪ್ಪನ್ನು ಬಿಡಿಸಿ ಚೆನ್ನಾಗಿ ನೀರಲ್ಲಿ ತೊಳೆದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ, ಕೊತ್ತಂಬರಿ ಸೊಪ್ಪು, ಸಣ್ಣಗೆ ಹೆಚ್ಚಿದ 2 ಈರುಳ್ಳಿ, ಅರ್ಧ ಕಪ್ ಕಡಲೆಬೇಳೆ, 1 ಕಪ್ ತೊಗರಿಬೇಳೆ, ಉದ್ದನೆ ಹೆಚ್ಚಿದಂತಹ 2 ಈರುಳ್ಳಿ, ಹುಣಸೆಹಣ್ಣು, ತುರಿದಿಟ್ಟಿರುವಂತಹ ಕಾಯಿ, 5ರಿಂದ 6 ಹಸಿಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಹಚ್ಚಿಟ್ಟಿರುವಂತಹ 3 ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಸಬ್ಬಕ್ಕಿ ಸೊಪ್ಪು ಬಸ್ಸಾರು ಮಾಡಲು ಬೇಕಾದಂತಹ ಸಾಮಗ್ರಿ. ಕಡಲೆಬೇಳೆ ಮತ್ತು ತೊಗರಿಬೇಳೆ ಎರಡನ್ನು ಸೇರಿಸಿ ಒಂದು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಅದು ಬೇಯಿಸೋದ್ರಲ್ಲಿ ನಾವು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. 2 ಉದ್ದನೆ ಹೆಚ್ಚಿದಂತಹ ಈರುಳ್ಳಿಯನ್ನು ಒಂದು ಬಾಣಲಿಗೆ ಹಾಕಿ ಹುರಿಯೋಣ. ಅದು ಒಂಬಣ್ಣ ಬರುವವರೆಗೂ ಹುರಿಬೇಕು. ಈರುಳ್ಳಿ ಒಂಬಣ್ಣ ಬರುವವರೆಗೂ ಹುರಿದಂತಹ ನಂತರ ಅದನ್ನು ಒಂದು ತಟ್ಟೆಗೆ ವರ್ಗಾಯಿಸಿಕೊಳ್ಳೋಣ. ತದನಂತರ ಅದೇ ಬಾಣಲಿಗೆ 5ರಿಂದ 6 ಹಸಿಮೆಣಸಿನ್ಕಾಯಿಯನ್ನು ಕೂಡ ಸೇರಿಸ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿನೂ ಕೂಡ ಬಣ್ಣ ಬದಲಾಗೋವರೆಗೂ ಹುರಿಯೋಣ. ಇದನ್ನು ಕೂಡ ಒಂದು ತಟ್ಟೆಗೆ ವರ್ಗಾಯಿಸಿಕೊಳ್ಳೋಣ. ಈಗ ನಾವು ಒಂದು ಮಿಕ್ಸಿ ಜಾರ್ನ ತೆಗೆದುಕೊಳ್ಳೋಣ. ಹುರಿದಿಟ್ಟಂತಹ ಈರುಳ್ಳಿಯನ್ನು ಸೇರಿಸಿ, ಹಾಗೆ ಬೆಳ್ಳುಳ್ಳಿ, ಒಂದು 2 ಟೇಬಲ್ ಸ್ಪೂನ್ ಜೀರಿಗೆಯನ್ನು ಸೇರಿಸಿದ್ದೀನಿ. ಹುಣಸೆ ಹಣ್ಣನ್ನು ತೊಳೆದಿಟ್ಟಿದ್ದೀನಿ, ಅದನ್ನು ಕೂಡ ಹಾಕ್ತಿದ್ದೀನಿ ಈಗ. ಅದಾದಮೇಲೆ ಈಗ ನಾವು ಹುರಿದಿಟ್ಟಿದ್ವಲ್ಲ ಹಸಿಮೆಣಸಿನ್ಕಾಯಿ, ಅದು ಸ್ವಲ್ಪ ತಣ್ಣಗಾಗಿದೆ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಜೊತೆಗೆ ಕೊತ್ತಂಬರಿ ಸೊಪ್ಪು. ಈಗಾಗಲೇ ನಾವು ಕಡಲೆಬೇಳೆ ತೊಗರಿಬೇಳೆಯನ್ನು ಬೇಯಿಸಿಟ್ಟಿದ್ವಲ್ಲ, ಅದನ್ನು ಒಂದು 2 ಸ್ಪೂನಷ್ಟು ಹಾಕ್ಕೊಳ್ಳೋಣ. ಅದಕ್ಕೆ ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ಕಾಯಿ ತುರಿಯನ್ನು ಸೇರಿಸ್ಕೊಳ್ಳೋಣ. ಇದಿಷ್ಟನ್ನು ನಾವು ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋಣ.
ಕೆಲವರು ಸಬ್ಬಕ್ಕಿ ಸೊಪ್ಪನ್ನು ಕಡಲೆಬೇಳೆ ಮತ್ತು ತೊಗರಿಬೇಳೆ ಬೇಯಿಸುವಾಗಲೇ ಹಾಕ್ತಾರೆ. ಆಗ ಹಾಕಿದ್ರೆ ಏನಾಗುತ್ತೆ, ತುಂಬಾ ಬೆಂದೋಗ್ಬಿಡುತ್ತೆ. ಇದು ಸಬ್ಬಕ್ಕಿ ಸೊಪ್ಪು ಬೇಗ ಬೇಯುತ್ತೆ, ಅದ್ರ ಜೊತೆಗೆ ಸೇರಿಸಿದಾಗ ಅದರ ಒಂದು ಘಮ ಹೊರಟೋಗುತ್ತೆ. ಆದ್ದರಿಂದ ನಾನು ತೊಗರಿಬೇಳೆ ಮತ್ತು ಕಡಲೆಬೇಳೆ ಸ್ವಲ್ಪ ಬೇಯಿಸಿದ್ನಲ್ಲ, ಅದ್ರ ಜೊತೆಗೆ ಹಾಕಿ 2ರಿಂದ 3 ಕುದಿ ಬರೋವರೆಗೂ ಮಾತ್ರ ಬೇಯಿಸ್ಕೊಳ್ತೀನಿ. ಈಗ ನೋಡಿ ಬೆಂದಿದೆ. ಬೆಂದಂತಹದ್ದನ್ನು ಸೊಪ್ಪು ಮತ್ತು ಕಟ್ಟನ್ನು ಬೇರೆ ಪಡಿಸ್ತಿದ್ದೀನಿ. ಇದನ್ನು ನಾವು ಕಟ್ಟು ಅಂತ ಕರಿತೀವಿ. ಸೊಪ್ಪನ್ನು ಬೇಯಿಸಿಟ್ಟಂತಹ ನೀರನ್ನು ಏನಂತ ಕರಿತೀವಿ, ಕಟ್ಟು ಅಂತ ಕರಿತೀವಿ. ಈ ಕಟ್ಟಿಗೆ ನಾವು ರುಬ್ಬಿಟ್ಟಂತಹ ಮಿಶ್ರಣವನ್ನು ಕೂಡ ಸೇರಿಸ್ತೀವಿ. ಈ ಮಿಶ್ರಣವನ್ನು ಸೇರಿಸಿ ಈ ಕಟ್ಟಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಒಂದು ಒಗ್ಗರಣೆಯನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ. ನಾನೇನು ಮಾಡ್ತೀನಿ, ಸೊಪ್ಪಿಗೂ ಮತ್ತು ಸಾಂಬಾರಿಗೂ ಜೊತೆಗೆ ಒಗ್ಗರಣೆ ಮಾಡ್ತೀನಿ, ಸಪ್ರೇಟ್ ಮಾಡಲ್ಲ. ಉಪ್ಪನ್ನು ಕೂಡ ಸಾಂಬಾರಿಗೆ ಸೇರಿಸಿದ್ದೀನಿ. ಒಂದು ಬಾಣಲಿಯನ್ನು ಇಟ್ಟು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿಯಾದ ನಂತರ ಹಸಿಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಬೋದು, ಕರ್ಬೇವಿನ ಸೊಪ್ಪು ನನ್ನ ಹತ್ರ ಈಗ ಇಲ್ಲ, ಖಾಲಿಯಾಗಿದೆ, ಆದ್ದರಿಂದ ನಾನು ಅದನ್ನ ಹಾಕಿಲ್ಲ. ಈಗ ಸಣ್ಣಗೆ ಹೆಚ್ಚಿಟ್ಟಂತಹ ಈರುಳ್ಳಿಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲ ಸೇರಿಸಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ಫ್ರೈ ಆದಮೇಲೆ ಸ್ವಲ್ಪ ಒಗ್ಗರಣೆಯನ್ನು ತೆಗೆದು ನಾನು ಈ ಸಾಂಬಾರಿತ್ತಲ್ಲ ಆ ಸಾಂಬಾರಿಗೆ ಸೇರಿಸ್ಕೊಳ್ತೀನಿ. ಇದಾದಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತೀನಿ. ಈ ಅರ್ಧ ಟೇಬಲ್ ಸ್ಪೂನ್ ಉಪ್ಪನ್ನು ಸೇರಿಸಿ ಸ್ವಲ್ಪ ಮಿಕ್ಸ್ ಮಾಡಿ ತದನಂತರ ಇದಕ್ಕೆ ಬೇಯಿಸಿಟ್ಟಿದ್ವಲ್ಲ ತೊಗರಿಬೇಳೆ, ಕಡಲೆಬೇಳೆ ಹಾಗೆ ಸಬ್ಬಕ್ಕಿ ಸೊಪ್ಪು ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ತೀನಿ. ಅದರಲ್ಲಿರುವಂತಹ ನೀರಿನಂಶ ಹೋಗೋಕೆ. ನೀರಿನಂಶ ಹೋದಾದಮೇಲೆ ನಾನು ಸ್ಟವನ್ನು ಆಫ್ ಮಾಡಿ ಅದಕ್ಕೆ ಕಾಯಿ ತುರಿಯನ್ನು ಸೇರಿಸ್ತೀನಿ. ಕಾಯಿ ತುರಿ ಸೇರಿಸಿದ್ರೆ ಈಗ ಸಬ್ಬಕ್ಕಿ ಸೊಪ್ಪಿನ ಬಸ್ಸಾರಿನ ಸೊಪ್ಪು ರೆಡಿ ಆಯಿತು. ಹಾಗೆ ಸಾಂಬಾರು ಕೂಡ ರೆಡಿಯಾಗಿದೆ. ಇದನ್ನು ರಾಗಿ ಮುದ್ದೆ ಜೊತೆಗೆ ಒಂದು ಸಲ ತಿಂದು ನೋಡಿ ಹೇಗಿರುತ್ತೆ ರುಚಿ ಅಂತ. ನೀವು ಒಮ್ಮೆ ಮಿಸ್ ಮಾಡದೆ ಟ್ರೈ ಮಾಡಿ. Thank you.